ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ಕೊಟೇಶನ್ ಹೇಳ್ತೀನಿ. वो शख्स को कोई गिरा नहीं सकता जिसने चलना ही ठोकरों से सीखा. ಯಾರು ತಮ್ಮ ಲೈಫ್ದಲ್ಲಿ ಸ್ಟ್ರಗಲ್ ನೋಡಿದಿರಲ್ಲ, ಅವರನ್ನ ಸೋಲ್ಸಕ್ಕೆ ಯಾರು ಸಾಧ್ಯ ಇಲ್ಲ. ಭಾಳ ಸ್ಟೂಡೆಂಟ್ಸ್ ಇಲ್ಲಿ ಬಂದಿದ್ದೀರಾ. ಈಚ್ ಡೇ, ಈಚ್ ರಾತ್ರಿ ನೀವು ಹೇಗೆ ಓದಿದ್ದೀರಾ, no one will ask. ನೀವು ಎಷ್ಟು ಓದಿದ್ದೀರಾ, ಎಷ್ಟು ತಾಸು ಓದಿದ್ದೀರಾ, what is your struggle, no one will ask. ಆದ್ರೆ ನಿಮ್ಮ ಮಾರ್ಕ್ಸ್ ಎಲ್ಲರೂ ಕೇಳ್ತಾರೆ. That is the thing. So struggle ಮಾಡಬೇಕು. And before struggle, your parents are the backbone. ನಿಮ್ಮ ಪೇರೆಂಟ್ಸ್ ನಿಮ್ಮ ಬ್ಯಾಕ್ ಬೋನ್ ಇದ್ದಾರೆ. माँ से महान और पिता से पवित्र इस दुनिया में कोई नहीं है. हमेशा याद रखो, माँ से महान और पिता से पवित्र इस दुनिया में कोई नहीं है. ನೀವು ಜನ್ಮ ತಗೋತಿರಲ್ಲ, ಅವಾಗ ನೀವು ಒಂದು ಲೋನ್ ತಗೊಂಡಂಗೆ. That loan which you are you have taken from your parents, ನಿಮ್ಮ ಪೇರೆಂಟ್ಸ್ ಕೇರ್ ಕೊಡ್ತಿದ್ದಾರೆ ನಿಮಗೆ, your parents are giving, ನಿಮ್ಗೆ ಎಲ್ರಿಗೂ ಏನು ಬೇಕು ಎಲ್ಲ ಕೊಡ್ತಿದಾರಲ್ಲ, that is a loan which you cannot repay. ನೀವು ಸಾಯತನ ಲೋನ್ ಅನ್ನ ರೀಪೇ ಮಾಡೋಕ್ಕಾಗಲ್ಲ, ಅಂದ್ರೆ ಋಣ ತೀರ್ಸಕ್ಕಾಗಲ್ಲ ನಿಮ್ಮ ಮದರ್ ಫಾದರ್ದು. So first respect your mother and father. And regarding to education ಅಂತಂದ್ರೆ, educate yourself or beg, ಇಷ್ಟೇ. ಶಿಕ್ಷಣ ಓದ್ಕೊಳ್ರಿ ಅಥವಾ ಭಿಕ್ಷೆ ಬೇಡ್ರಿ. ಮಾ ಒಂದು ದೊಡ್ಡ ಸ್ಪೀಚಲ್ಲಿ ನಾನು ಇದು ಮಾತು ಕೇಳಿದ್ದೆ, ಶಿಕ್ಷಣ ಬೇಡ್ಕೊಳ್ರಿ ಅಥವಾ ಭಿಕ್ಷೆ ಬೇಡ್ರಿ. ಈ ಮಾತು ನಾವು ಏನು ಅನ್ಕೋಬಹುದು ಅಂತಂದ್ರೆ, ಶಿಕ್ಷಣ ಎಷ್ಟು important, education is most important. ನೀವು ಎಜುಕೇಶನ್ ಕಲ್ತ್ರೆ ಅಂತಂದ್ರೆ you have value in value.